Darshan ಸರ್ ಫ್ಯಾನ್ಸ್ ನನ್ನ ಸಪೋರ್ಟ್ ಮಾಡ್ತಾ ಇದಾರೆ, ನನಗೆ ವೋಟ್ ಮಾಡ್ತಾರೆ ಅಂದ್ರೆ it's a blessing ಖಂಡಿತ. ಆ, Dharma Keerthiraj Darshan ಸರ್ ಅವರ ಹುಡುಗ, ನಾವು ಸಪೋರ್ಟ್ ಮಾಡ್ಬೇಕಂತ ಬಂದಾಗ ಆಬ್ವಿಯಸ್ಲಿ ನನ್ಗೆ ಅದೊಂದು ಪ್ರೌಡ್ ಫೀಲಿಂಗ್. What hero ಅಂತ ಕರೆದ್ರು, ಅವತ್ ಕರೆದಿದ್ದೀರೋ ಇವತ್ತಿನವರೆಗೂ ಎಲ್ಲಿ ಸಿಕ್ಕಿದ್ರು ಎಲ್ಲೇ ಧರ್ಮ ಅಂತ ಕರೆದಿದ್ದು ತುಂಬಾ ರೇರ್.
ಹೀರೋನೆ.
ಬುಲೆಟ್ ತೊಗೊಂಡಾಗ್ಲೂ ಫಸ್ಟ್ ಅವ್ರ ಹತ್ರನೇ ಹೋಗಿ ತೋರ್ಸ್ಬಿಟ್ಟು ಬಂದಿದ್ದು. ಫಸ್ಟ್ I think ಹೋಗಿ ಸೀದಾ ತಬ್ಕೊಂಡ್ಬಿಡ್ತೀನಿ, ಜಸ್ಟ್ ಲವ್ you ಅಣ್ಣ ಅಷ್ಟೇ. I mean first ಬರೋದೇ ಅದು.
ನೀವು ಒಂದಷ್ಟು ಜನ ಒಳಗಡೆ ಹೋದಾಗ ಏನಾಯ್ತು ಅಂದ್ರೆ, ಹೊರಗಡೆ ಆ, ಪ್ರಪಂಚದಲ್ಲಿ ಆ, Darshan ಸರ್ ಜೊತೆ ಇರೋರು Darshan ಫ್ಯಾನ್ ಅಂತ ಅನ್ನಿಸ್ಕೊಂಡು ಒಂದಷ್ಟು ಜನ ಒಡನಾಟಗಳೆಲ್ಲ ಏನಿದ್ರೆ ಅವರು ಬಿಗ್ ಬಾಸ್ ಮನೆ ಒಳಗಡೆ ಹೋಗಿದ್ದಾರೆ. ನಿಮ್ಮ ಹೆಸರು, ಅನುಷಾ ಹೆಸರು, ರಂಜಿತ್ ಅವ್ರ ಹೆಸರೆಲ್ಲ ಬರ್ತಾ ಇತ್ತು. ಸೊ Darshan ಸರ್ ಅವರ ಒಂದು ಫ್ಯಾನ್ಸ್ ಗಳೆಲ್ಲ ಏನಿದೆ ಸಪೋರ್ಟ್ ಮಾಡ್ತಾರೆ ಅವ್ರನ್ನೆಲ್ಲ ಹಂಗೆ ಹಿಂಗೆ ಅಂತ ಒಂದಷ್ಟು ಟಾಕ್ಸ್ ಗಳೆಲ್ಲ ಇತ್ತು. ಸೊ ಒಳಗಡೆ ಇದ್ದಾಗ ಒಂದಷ್ಟು ಏನಾದ್ರು ಮಾತುಕತೆ ಮಾಡೋದು ಸರ್ ಬಗ್ಗೆ ಏನಾದ್ರು ಇತ್ತ?
ಸರ್ ಬಗ್ಗೆ ಮಾತಾಡಿದ್ವಿ, ನಾನು ಅನುಷಾನು ಮಾತಾಡಿದ್ವಿ, ಲೈಕ್ ಸುಮಾರು ಸತಿ ಮಾತಾಡಿದ್ವಿ ಆಕ್ಚುಲಿ. ನಮ್ ನಾವು ಅವ್ರ ಜೊತೆ ಇದ್ದಿದ್ದು ಒಂದು ಜರ್ನಿ, ಅವ್ರ ಜೊತೆ ನಾನು ಕಳೆದಿದ್ದು ಒಂದು ಟೈಮು, ಆಮೇಲೆ ಅವ್ರನ್ನ ಮಿಸ್ ಮಾಡ್ಕೊಂತ ಇರೋ ರೀತಿ, ಅವ್ರು ಬೇಗ ಎಲ್ಲ ಕ್ಲಿಯರ್ ಆಗಿ ಆಚೆ ಬಂದ್ರೆ ಸಾಕು ಅಂತ ನಾವು ವಾಕ್ ಮಾಡಾಗ್ಲೂ ಮಾತಾಡ್ತಿದ್ವಿ.
ಹ್ಮ್. ಹ್ಮ್. ಹ್ಮ್.
ಆಮೇಲೆ ಕೆಲವೊಂದ್ಸರಿ ಏನಾದ್ರೂ ಒಂದು ಇದಾದಾಗ ಅವರು ಹೇಳ್ಕೊಂತಿದ್ರು, ಏ ನಾನು ಅವ್ರ ಜೊತೆ ಹಿಂಗೆ ಎಲೆಕ್ಷನ್ ಕ್ಯಾಂಪೇನ್ ಎಲ್ಲ ಹೋದಾಗ ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ರು, ಅವ್ರು ಕೊಡುವಂತ ಒಂದು ಗೌರವ ಎಷ್ಟು ಚೆನ್ನಾಗಿ ಇದು ಮಾಡ್ತಿದ್ರು.
ಹ್ಮ್. ಹ್ಮ್.
ಸೊ ಒಂದೊಳ್ಳೆ ಅವ್ರದ್ದು ಒಂದೊಳ್ಳೆ ಬಾಂಡಿಂಗ್ ಇತ್ತು, ನಂದು ಒಂದೊಳ್ಳೆ ಇತ್ತು ಅವ್ರ ಜೊತೆ. ಆಮೇಲೆ ಕೆಲವು ಹಳೆಯ ವಿಷಯಗಳೆಲ್ಲ ಮಾತಾಡ್ತಿದ್ವಿ.
ಹ್ಮ್ ಹ್ಮ್ ಹ್ಮ್.
ಬಟ್ ಅದಿಲ್ಲಿ ಎಷ್ಟು ಟೆಲಿಕಾಸ್ಟ್ ಆಗುತ್ತೆ ಏನಂತ ನನಗೂ ಗೊತ್ತಿಲ್ಲ, but we have definitely spoken.
ಹ್ಮ್. ಹ್ಮ್.
ಆಮೇಲೆ ವೋಟಿಂಗ್ ಅಂತ ಬಂದಾಗ actually it's a blessing.
Hmm hmm
Darshan sir fans ನನ್ನ ಸಪೋರ್ಟ್ ಮಾಡ್ತಾ ಇದಾರೆ, ನನಗೆ ವೋಟ್ ಮಾಡ್ತಾರೆ ಅಂದ್ರೆ it's a blessing ಖಂಡಿತ.
ಹ್ಮ್ ಹ್ಮ್.
ಆ, Dharma Keerthiraj Darshan ಸರ್ ಅವರ ಹುಡುಗ, ನಾವು ಸಪೋರ್ಟ್ ಮಾಡ್ಬೇಕಂತ ಬಂದಾಗ ಆಬ್ವಿಯಸ್ಲಿ ನನ್ಗೆ ಅದೊಂದು ಪ್ರೌಡ್ ಫೀಲಿಂಗ್. ಯಾಕಂದ್ರೆ ಅವ್ರಿಗೆ ಎಷ್ಟು ಯಾವ ಥರ ಒಂದು ಪ್ರೀತಿ ಕೊಡ್ತಿದ್ರು ಅದೇ ಥರ ನನಗೂ ಇಲ್ಲಿ ಬಂದು ಇಲ್ಲಿ ಸಪೋರ್ಟ್ ಮಾಡ್ತಾರೆ ಅಂದ್ರೆ it's a fantastic feeling.
ಹ್ಮ್.
ಅದ್ರ ಬಗ್ಗೆ ನಾನು ತುಂಬಾ ಹೆಮ್ಮೆಯಿಂದ ಹೇಳ್ಕೊಂತೀನಿ. ಲೈಕ್ ಅವ್ರಿಗೆ thanks ಹೇಳಿದೀನಿ, ಲೈಕ್ thanks ಹೇಳೋಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಪ್ರತಿಯೊಂದು ಹಂತದಲ್ಲೂ ನನ್ನ ನಾಮಿನೇಷನ್, ಆಮೇಲೆ ನಾನು ಆಚೆ ಬಂದಾಗ ನಾನು ನೋಡಿದ್ದು ನಂದು ಕಮೆಂಟ್ಸ್ ಆಗಿರ್ಬೋದು, ಇದು ಯಾವ ಥರ ಇಡೀ ಆ, ಕರ್ನಾಟಕದಲ್ಲಿ ಜನ ಅವ್ನ ಫ್ಯಾನ್ಸ್ ಆಗಿರ್ಬೋದು, ಜನ ಆಗಿರ್ಬೋದು, ಮನೆಯವರಾಗಿರ್ಬೋದು, ಆ, ದೊಡ್ಡವರು ಚಿಕ್ಕವರು ಪ್ರತಿಯೊಬ್ಬರು ಯಾವ ಥರ ಸಪೋರ್ಟ್ ಮಾಡಿದಾರೆ ಅದೇ ರೀತಿ ಅವರು ಸಪೋರ್ಟ್ ಮಾಡಿದ್ದಾರೆ. ಅಂಡ್ I ನಿಜವಾಗ್ಲೂ ಇದೆಲ್ಲ ಒಂದು ಬ್ಲೆಸ್ಸಿಂಗ್ ಅಂತಾನೆ ಹೇಳ್ಬೋದು.
ಹ್ಮ್ ಹ್ಮ್.
ನನ್ನ ಆಮ್, ಜನ ನನ್ನ ಇಷ್ಟಪಟ್ಟು ಒಂದು ಒಬ್ಬ ಹುಡುಗ ಈ ತರನೂ ಇರ್ಬೋದು ಅನ್ನೋದು ನನಗೆ ಹೇಳಿರೋದು I think ಒಂದು ದೊಡ್ಡ ಬ್ಲೆಸ್ಸಿಂಗ್ ಅಂತಾನೆ ಹೇಳ್ಬೋದು.
ಅವ್ರು ಒಳಗಡೆ ಇದ್ದಾಗ ನೀವು ಒಳಗಡೆ ಹೋದ್ರಿ, ಈಗ ಅವರು ಹೊರಗಡೆ ಬಂದಿದ್ದಾರೆ, ನೀವು ಹೊರಗಡೆ ಬಂದಿದ್ದೀರಾ.
ನಾನು ಹೊರಗಡೆ ಬಂದಿದ್ದೀನಿ.
ಸೊ ಇನ್ನ ಚಾಮುಂಡಿ ಬೆಟ್ಟಕ್ಕೂ ಹೋಗ್ಬೇಕು ಅಂತ ಒಂದು ಪ್ಲಾನ್ ಇದೆ ನಿಮ್ದು.
ಹೌದು ಹೌದು ಹೌದು, ಶುಕ್ರವಾರ ಚಾಮುಂಡಿ ಬೆಟ್ಟಕ್ಕೆ ಖಂಡಿತ ಮೀಟ್ ಮಾಡಬೇಕು.
ಸೊ ಸರ್ನ ಏನಾದ್ರು ಮೀಟ್ ಮಾಡ್ಬೇಕು, ಮಾತಾಡ್ಸ್ಬೇಕು.
ನಂಗೆ ಈ ಪ್ರೋಟೋಕಾಲ್ ಇರೋದ್ರಿಂದ ಇವತ್ತು ನಾನು ಮಾಡ್ತೀನಿ, ಬಟ್ ಖಂಡಿತ ಮೀಟ್ ಮಾಡಕ್ಕೆ ಹೋಗಿ ಹೋಗ್ತೀನಿ. ಮೀಟ್ ಮಾಡಲೇಬೇಕು, ಯಾಕಂದ್ರೆ ಮನ್ಸಲ್ಲಿದೆ ನೋಡಬೇಕು ಅಂತ.
ಸೊ ಅವ್ರನ್ನ ನೋಡ್ತಿದ್ದಂಗೆ ಹೋಗಿ ಮಾತಾಡ್ಸ್ಬೇಕು ಅಂತಿದ್ದಂಗೆ ಫಸ್ಟ್ ವರ್ಡ್ ಬರೋದೇನು ನಿಮ್ಮಲ್ಲಿ?
ಫಸ್ಟ್ I think ಹೋಗಿ ಸೀದಾ ತಬ್ಕೊಂಡ್ಬಿಡ್ತೀನಿ. ತಪ್ಕೊಂಡು I think just love you ಅಣ್ಣ ಅಷ್ಟೇ. I mean first ಬರೋದೇ ಅದು.
ಹಂಡ್ರೆಡ್ ಪರ್ಸೆಂಟ್ ಬರೋದು ಅದು.
ಎಸ್ ಎಸ್
I mean ಇದಾಗಿದ್ದು ಅದಕ್ಕೊಂದು ಇದಿದೆ, ಒಂದು ಕಾನೂನು ಅಂತ ಇದೆ, ಅದು ಒಂದು ಎಲ್ಲರೂ ಅದಕ್ಕೆ ತಲೆ ಬಾಗ್ಬೇಕು ಹಂಡ್ರೆಡ್ ಪರ್ಸೆಂಟ್.
ಹ್ಮ್ ಹ್ಮ್
ಬಟ್ ನಂದು ಒಂದು ಅವ್ರದ್ದು ಪರ್ಸನಲ್ ಒಂದು ಬಾಂಡಿಂಗ್ ಇತ್ತು ನಂದು ಅವ್ರದ್ದು.
ಹ್ಮ್
ಸೊ ಅದು ಯಾವುದೇ ಕಾರಣಕ್ಕೂ ನಾನು ಮರೆಯೋಕ್ಕಾಗಲ್ಲ.
ಸೊ ಈಗಲೂ ಕ್ಯಾಡ್ಬರೀಸ್ ಅಂತಾನೆ ಕರೀತಾರ?
ಇವಾಗ hero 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 first day ಮನೆಗೆ ಬಂದು ನವಗ್ರಹ ಅಪ್ರೋಚ್ ಮಾಡಿದಾಗ what hero ಅಂತ ನನ್ನ ಮನೆ ಜಿಮ್ಮಿಂದ ಬಂದೆ, ಅವ್ರು ಆಲ್ರೆಡಿ ಬಂದಿದ್ರು, ಅವರು ದಿನಕರ್ ಸರ್ ಮನೆಗೆ ಬಂದ್ರು, what hero ಅಂತ ಕರೆದ್ರು.
hero ಅವಾಗ Cadbury's. ಓಕೆ
ಅವತ್ತು ಕರೆದಿದ್ದೀರೋ ಇವತ್ತಿನವರೆಗೂ ಎಲ್ಲಿ ಸಿಕ್ಕಿದ್ರು ಎಲ್ಲ ಧರ್ಮ ಅಂತ ಕರೆದಿದ್ದು ತುಂಬಾ ರೇರು.
ಹೀರೋನೇ. ಹ್ಮ್ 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 ಹ್ಮ್
ನಾನು ಯಶಸ್ಸು ಪಕ್ಕ ಪಕ್ಕದಲ್ಲಿದ್ದಾಗ ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ ಅವ್ರಿಗೆ, ಯಾಕಂದ್ರೆ ಇಬ್ರು ಹೀರೋ ಅಂತ ಕರೆಯೋದು, ಯಶ ಯಶಸ್ಸು ಸೂರ್ಯಾಗೂ ಹೀರೋ ಅಂತಾನೆ.
ಹ್ಮ್ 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 ಓಕೆ ಓಕೆ ಓಕೆ
ಸೊ ಅವಾಗ ಏನಾದ್ರು ಧರ್ಮ ಬನ್ನಿ ಒಂದ್ ನಿಮಿಷ ಇಲ್ಲಿ ಅಂತ ಎಲ್ಲೋ ಒಂದು ತುಂಬಾ ರೇರು ಧರ್ಮ ಅಂತ ಕೇಳಿದ್ದು ಬಹಳ ರೇರು.
ಹ್ಮ್ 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 ಹ್ಮ್
ಆಮೇಲೆ ಯಾವ್ದೇ ಒಂದು ಫೇಸ್ ಆಫ್ ಲೈಫ್ ನಾನು ಏನೇ ಒಂದು ಇದು ಮಾಡಿದ್ರು, ಒಂದು ಕಾರ್ ತೊಗೊಂಡಾಗ, ಒಂದು ಆಡಿ ಕಾರ್ ತೊಗೊಂಡಾಗ ಫಸ್ಟ್ ಹೋಗಿ ಅವ್ರಿಗೆ ತೋರಿಸಿದ್ದು.
ಹ್ಮ್
ಆಮೇಲೆ is very happy, very proud of me.
hmm
ಒಂದು ಸ್ಪೋರ್ಟ್ಸ್ ಬೈಕ್ ತೊಗೊಂಡಾಗ ಫೋಟೋ ಬಂದಿದ್ದು, ಬುಲೆಟ್ ತೊಗೊಂಡಾಗ್ಲೂ ಫಸ್ಟ್ ಅವ್ರ ಹತ್ರನೇ ಹೋಗಿ ತೋರಿಸ್ಬಿಟ್ಟು ಬಂದಿದ್ದು.
ಹ್ಮ್
ಸೊ ಪ್ರತಿಯೊಂದು ಇದಕ್ಕೂ ನನ್ನ ಫೇಸ್ ಆಫ್ ಲೈಫ್ ನಾನು ಏನೇನು ಮಾಡ್ತೀನಿ I think ಅವ್ರಿಗೊಂದು ಅಪ್ಡೇಟ್ ಇರುತ್ತೆ. ಆಮೇಲೆ ಅವ್ರಿಗೊಂದು ಒಂದು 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 ಹೋಲ್ ಹಾರ್ಟೆಡ್ಲಿ ಒಂದು ಅವರು ಸಪೋರ್ಟ್ ಮಾಡ್ತಾರೆ.
ಹ್ಮ್ ಹ್ಮ್ ಓಕೆ. ಆಮೇಲೆ ನೀವು ಒಳಗಡೆ ಇದ್ದಾಗ ನವಗ್ರಹ ಮತ್ತೆ ರೀ ರಿಲೀಸ್ ಆಯ್ತು, ಸಾಕ್ ಸಿಕ್ಕಾಪಟ್ಟೆ ಜನ ಮತ್ತೆ ಒಳ್ಳೆ ರೆಸ್ಪಾಂಡ್ ಮಾಡಿದ್ರು, ಒಳ್ಳೆ ಕಲೆಕ್ಷನ್ ಕೂಡ ಮಾಡಿದೆ ಸಿನಿಮಾ.
ಹೌದು ಹೌದು ಹೌದು
ಹಿಂಗ ಅನಿಸ್ತದೆ, ನೀವು ಮಿಸ್ ಮಾಡ್ಕೊಂಡ್ರಿ ಆ ಟೈಮಲ್ಲಿ, ನಿಮ್ ಟೀಮ್ ಎಲ್ಲ ಬಂದ್ ಸಿನಿಮಾ ನೋಡ್ತಿದ್ರು.
ಅಯ್ಯ ಹಂಡ್ರೆಡ್ ಪರ್ಸೆಂಟ್ ನವೆಂಬರ್ ಹೌದು ಹೌದು ನವೆಂಬರ್ ಏತ್ ರಿಲೀಸ್ ಆಗಿದ್ದು. ಸೊ ಆಚೆ ಬಂದ ತಕ್ಷಣ ತಂದೆಯವರು ಹೇಳಿದ್ರು. ಆಮೇಲೆ ನಾನು ಹುಡುಕ್ತಾ ಇದ್ದೆ ಯಾರು ಎಲ್ಲಿ ಸಿಗ್ತಾರೆ ಕನ್ನಡದವ್ರು, ಸ್ವಲ್ಪ ಮಾತಾಡೋದಕ್ಕೆ ಇಮಿಡಿಯೇಟ್ ಆಗಿ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದ ತಕ್ಷಣ ಕೇಳಿದೆ. ಆಮೇಲೆ ಹೇಳಿದ್ರು ಅದ್ಭುತವಾದ ಓಪನಿಂಗ್. ಆಮೇಲೆ ರಜತ್ ಬಂದಾಗ ಅವರು Darshan ಸರ್ ಸಿನಿಮಾಗಳು ನೋಡ್ಕೊಂಡ್ ಬಂದಿರೋದು, ಅಂಡ್ ಅವರು ಫಸ್ಟ್ ಡೇ ಫಸ್ಟ್ ಶೋ ಹೋಗಿದ್ದು. ಸೊ ಅವರು ಅದೇ ಹೇಳ್ತಾ ಇದ್ರು, ಬ್ರೋ ಓಪನಿಂಗ್ ಮಾತ್ರ ಅಲ್ಟಿಮೇಟ್ ಆಯ್ತು, ಇಡೀ ಥಿಯೇಟರ್ ಒಳಗಡೆ ಪಟಾಕಿ ಹೊಡ್ಬಿಟ್ಟಿದೀವಿ, ತುಂಬಾ ಚೆನ್ನಾಗಿ ತಗೊಂಡು ಫ್ರೈಡೆ ಸ್ಯಾಟರ್ಡೆ ಸಂಡೇ ಓಪನಿಂಗು.
ಹ್ಮ್ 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 ಹ್ಮ್
ಆಮೇಲೆ ಜನ ನಂದು ನಿಂದು ಇಂಟ್ರಡಕ್ಷನ್ ಬಂದಾಗಲೂ ಫುಲ್ ಕೂಳೆ ಮಾಡಿದ್ವಿ, ಸಖತ್ ವಿಸಿಲ್ ಹೊಡೆದ್ವಿ, ತುಂಬಾ ಚೆನ್ನಾಗಿ ರೆಸ್ಪಾಂಡ್ ಮಾಡಿದ್ರು ಜನ ನಿಮ್ ಸಾಂಗಿಗೆ ನಿಮ್ ಇದಕ್ಕಂತ.
<laughs> ಹ್ಮ್ ಹ್ಮ್
ಅದೊಂದು ಒಂದು ಅದಾಗಿದ್ದ ಟೈಮಿಂಗು ನಾವಾಗ ರಿಲೀಸ್ ಆಗಿದ್ದು, ನಾನು ಒಳಗಡೆ ಇದ್ದಿದ್ದು, ಬಿಗ್ ಬಾಸ್ ಮನೇಲಿ ಇದ್ದು, ಅದು ಒಂದು ನಂಗೆ ಸಿಕ್ಕಾಪಟ್ಟೆ ಪ್ಲಸ್ ಆಗುತ್ತೆ ಅಂತ ನಾನು ಅನ್ಕೊತೀನಿ.
ಹ್ಮ್ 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 ಎಸ್ ಎಸ್ ಸೊ ಇದು ಬಿಟ್ಟು ಮತ್ತೆ ಬಿಗ್ ಬಾಸ್ ಮನೆ ಮಾತಾಡೋದಾದ್ರೆ ನೀವು ಅವಾಗಲೇ ಹೇಳ್ತಾ ಇದ್ರಿ ನಾಮಿನೇಷನ್ ಇರುತ್ತೆ, ಒಂದಷ್ಟು ಜನ ಒಂದ್ ರೀತಿಯಲ್ಲಿ ಹೇಳ್ತಾರೆ ನಾಮಿನೇಷನ್ ಮಾಡಕ್ಕೆ ಕೆಲವೊಂದು ಈ ಓ, ಈ ಕಾರಣಗಳು ಕೊಟ್ಟಾಗ. ಸೊ ಆಮೇಲೆ ಕೆಲವೊಂದು ಒಂದು ಟಾಸ್ಕ್ ಅಲ್ಲಿ ನಿಮ್ಗೆ ಹೇಳ್ತಾರೆ ನಾಲಾಯಕ್ ಅಂತ ಹೇಳ್ತಾರೆ, ಆಮೇಲೆ ಧನರಾಜು ಒಂದು ವರ್ಡ್ ಯೂಸ್ ಮಾಡ್ತಾರೆ. ಸೊ ಅದೆಲ್ಲ ನಿಮಗೆ ಒಂಥರ ಕುಗ್ಸೋ ತರ ಮಾಡ್ತಿತ್ತಾ, ಇಲ್ಲ ನನ್ನನ್ನ ನಾನು ಹಿಂಗಿದ್ದೀನೋ ಇದು ಇರೋದೇ ಹಿಂಗ್ ತಪ್ಪು ಅಂತ ನಿಮ್ಗೆ ಏನಾದ್ರು ಅನ್ನಿಸ್ತಾ, ಇಲ್ಲ ನಾನು ಏನಾದ್ರು ಚೇಂಜ್ ಆಗ್ಬೇಕಾ ಇವ್ರಿಗೋಸ್ಕರ ಅಂತ ಏನಾದ್ರು ಅನ್ನಿಸ್ತಾ? ಏನು?
ಇಲ್ಲ, ಇಲ್ಲಿ ಅಂದ್ರೆ I think ಒಂದು ಒಂದು I think first ಒಂದು ಜಗದೀಶ್ ಅವರು ಒಂದು ಒಂದು ವಾಯ್ಸ್ ಬರುತ್ತೆ, ಆ ಮಾನಸ್ ಅವ್ರ ಬಗ್ಗೆ ಏನಾದ್ರು ಮಾತಾಡಿದಾಗ ನಾನು ತುಂಬಾ ತುಂಬಾ ಹಾರ್ಶ್ ಆಗ್ಬಿಡ್ತೀನಿ ಅವ್ರ ಮೇಲೆ. ಮನೆ ಇಡೀ ಮನೆ ಸೈಲೆಂಟ್ ಆಗಿದ್ರು ನಾನೇ ಹೋಗ್ಬಿಟ್ಟು ಅವಾಗ್ಲೇ ಎಲ್ರಿಗೂ ಲೈಕ್ ಇಡೀ ಮನೆ ನೋಡಿದ್ದು ಧರ್ಮದು ಇದೊಂದು ಆಂಗಲ್ ಇದೆಯಾ, ಅವನಿಗೂ ಕೋಪ ಬರುತ್ತೆ ಅಂತ ನೋಡಿದ್ದು ಅಲ್ಲೇ ಫಸ್ಟ್.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಧನರಾಜ್ ಅವರು ಅದೊಂದು ಟಾಸ್ಕ್ ಅಂತ ಬರುತ್ತೆ. ಸೊ ಅಲ್ಲಿ ಹೋದಾಗ ಒಳಗಡೆ ಹೋದಾಗ ಹೇಡಿ ಅಂತ ಒಂದು ಕೊಡ್ತಾರೆ. ಸೊ ಹೇಡಿ ಅಂತ ಕೊಟ್ಟಾಗ ಇಮಿಡಿಯೇಟ್ ಆಗಿ ಡಿಫೆಂಡ್ ಮಾಡಿದೆ.
ಹ್ಮ್
ಇವನ್ ರೀ ಸ್ವಾಮಿ ಏನ್ರಿ ಮಾತಾಡ್ತೀರಾ ಅಂತ ಇಮಿಡಿಯೇಟ್ ಆಗಿ ನಾನು ಡಿಫೆಂಡ್ ಮಾಡ್ಕೊಂಡೆ. ಅದಾದ್ಮೇಲೆ ಪಾಪ ಅವ್ರು ಮಾತಾಡ್ಲಿಲ್ಲ, ಯಾಕಂದ್ರೆ ನಾನು ಕೊಟ್ಟಿದ್ದು ಸ್ಟ್ರಾಂಗ್ ರೀಸನ್ ಇತ್ತು. ಸೊ ಅಲ್ಲಿ ನೆಕ್ಸ್ಟ್ ಬಂದು ಇದು ಯೋಗರಾಜ್ ಭಟ್ ಸರ್ ಬಂದ್ರು, ಸುಜನ್ ಬಂದಿದ್ರು. ಸೊ ಅವರೆಲ್ಲ ಹೇಳಿದ್ರು ಜನ ತುಂಬಾ ಇಷ್ಟಪಟ್ಟಿದ್ದಾರೆ ನೀವು ಮಾತಾಡಿದ್ದು, ನೀವು ನಿಮ್ಗೋಸ್ಕರ ನಾನು ಸ್ಟ್ಯಾಂಡ್ಸ್ ತೊಗೊಂಡಿದ್ದು ಅಂತ. ಸೊ ಅಲ್ಲೆಲ್ಲೋ ಒಂದ್ ಕಡೆ ಅದೊಂದು ನಂಗೆ ಪ್ಲಸ್ ಆಯ್ತು. ಅಂಡ್ ನೆಕ್ಸ್ಟ್ I think ಅದು ಬ- ನಾಲಾಯಕ್ ಅಂತ ಬಂದಾಗ ಆಬ್ವಿಯಸ್ಲಿ ಒಂದು ಒಂದು ಎಲ್ಲೋ ಒಂದ್ ಕಡೆ ಅದೊಂದು ಬಂದಾಗ ಹಂಡ್ರೆಡ್ ಪರ್ಸೆಂಟ್ ಒಂದು ಮನುಷ್ಯನ್ಗೆ ಒಂದು ಥಾಟ್ಸ್ ಬರುತ್ತೆ, ಮನೆಯದು ಥಾಟ್ಸ್ ಬರುತ್ತೆ, ತಂದೆ ತಾಯಿದು, ಜನ ಯಾವ ತರ ಅಕ್ಸೆಪ್ಟ್ ಮಾಡ್ತಾರೆ, ಇಲ್ಲ ಯಾವ ತರ ಅದನ್ನ ಇದು.
ಹ್ಮ್. ಹ್ಮ್ ಹ್ಮ್
ಬಟ್ ಅದು ಬಂದಿದ್ದು ಆಕ್ಚುಲಿ ಇಲ್ಲಿ ನನಗೆ ಪ್ಲಸ್ ಆಗಿರುತ್ತೆ.
ಹ್ಮ್.
ನಾಲಾಯಕ್ ಅಂದ್ರೆ ನಾನ್ ನಾಯಕ್ ಅಂತಾನೆ ಬಂದ್ಬಿಟ್ಟಿರುತ್ತೆ ಆಚೆ ಬಂದಾಗ.
ಹ್ಮ್.
ಇವಾಗ ಇವಾಗ ಜನ ನೋಡ್ತಾ ಇರೋದು ಆ ಇದನ್ನ ಟ್ರೋಲ ಎಲ್ಲ ನೋಡಿದ್ರೆ I think ಯಾರು ಅಕ್ಸೆಪ್ಟ್ ಮಾಡಿಲ್ಲ ನಾಲಾಯಕ್ ಅಂತ.
ಹ್ಮ್. ಹ್ಮ್.
ಬಟ್ ಅದು ಅಗೇನ್ ಸುದೀಪ್ ಸರ್ಗೆ thanks ಹೇಳಬೇಕು. ಅಂಡ್ is bin ಒಂದು ಬಿಗ್ ಸಪೋರ್ಟ್. ಅಂಡ್ ಎಲ್ಲಿ ಯಾವಾಗ ಒಂದು ಮಾತಾಡಬೇಕು, ಬೂಸ್ಟ್ ಮಾಡಬೇಕು, ಒಂದು ಸಪೋರ್ಟ್ ಮಾಡಬೇಕು, ತುಂಬಾ ಚೆನ್ನಾಗಿ ಮಾತಾಡಿದ್ದಾರೆ. ಸೊ ಅವ್ರಿಗೆ ಎಲ್ಲಾ ಕಂಟೆಸ್ಟೆಂಟ್ಸು ಒಂದೇ, ಪ್ರತಿಯೊಬ್ಬರನ್ನು ಫ್ಯಾಮಿಲಿ ತರ ನೋಡ್ತಾರೆ. ನೀವು ನೋಡಿದ್ರೆ ಪ್ರತಿಯೊಬ್ಬನು ಅವರೇ ಅವರೇ ಅಂತಾನೆ ಕರೀತಾರೆ. ಯಾರು ಹೆಸರಿಟ್ಟು ಕರೆದಾಗ್ಲೂ ಧರ್ಮ ಅವರೇ, Dharma Keerthiraj ಅವರೇ, ಪ್ರತಿಯೊಬ್ಬರಿಗೂ I think ಆ ರೆಸ್ಪೆಕ್ಟ್ ಕೊಡೋದಿದೆಯಲ್ಲ, it's a great ಇದು ಪ್ರತಿಯೊಬ್ಬರಿಗೂ.
ಕರೆಕ್ಟ್. ಹ್ಮ್. ಹ್ಮ್.
ಅಂಡ್ ಯಾರು ಚೆನ್ನಾಗಿ ಆಡ್ತಾರೆ ಅವ್ರು ಇನ್ನೂ ಮೇಲೆ ಪುಷ್ ಮಾಡ್ತಾರೆ.
ಹ್ಮ್.
ತುಂಬಾ ಚೆನ್ನಾಗಿ ಆಡಿದಾರೆ, ಕಿಚ್ಚನ ಚಪ್ಪಾಳೆ ನಿಮ್ಗೆ, ಇಲ್ಲ ಇನ್ನೂ ಆಡ್ಬೇಕು ನೀವು ಅಂತ. ನನ್ ವಿಷಯ ಅಂತ ಬಂದಾಗ ಎಲ್ಲೋ ಒಂದ್ ಕಡೆ ಧರ್ಮ ನಿಮ್ಗೆ ಇನ್ನೂ ಪೊಟೆನ್ಶಿಯಲ್ ಇದೆ, ಎಲ್ಲೋ ಅದನ್ನ ಒಳಗಿಟ್ಕೊಂತೀರಾ, ಇನ್ನೂ ಆಚೆ ಬ್ಲೂಮ್ ಆಗಿ ನೀವು ಇದ್ರಲ್ಲಿ ಇದ್ದೀರಾ, ಆ ಸ್ಟೇಜಲ್ಲಿ ಇದ್ದೀರಾ, ಹಿಂಗೆ ಇದ್ರೆ ಮೂರ್ನಾಲ್ಕು ವಾರ ಅಂತ ಒಂದು ಓಪನ್ ಆಗಿ ಹೇಳ್ತಿದ್ರು. It is not like indirect ಆಗಿ ಏನೋ ಹೇಳ್ಬೇಕು, ಇಲ್ಲ ಹಿಂಗಿರಿ ಧರ್ಮ, ಇನ್ನೂ ಓಪನ್ ಅಪ್ ಆಗಿ ಇನ್ನೂ ಮಾತಾಡಿ ಇನ್ನೂ ಅದು. I should thank him, Sudeep ಸರ್ಗೆ thanks ಹೇಳೋಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಪ್ರತಿಯೊಂದು ಫೇಸಲ್ಲೂ I think he was like boosting, ಒಂದು ಬೂಸ್ಟರ್ ಅಂತಾನೆ ಹೇಳ್ಬೋದು ನಮಗೆ.
ಹ್ಮ್ ಹ್ಮ್
ಸೊ ಅದೆಲ್ಲೋ ಅದು ಅದು ಬಂದಾಗ್ಲೂ ಅವರು ಆ ಎಪಿಸೋಡಲ್ಲೇ ಹೇಳಿದ್ರು. ನಾನು ಸ್ವಲ್ಪ ಕುಗ್ಬಿಟ್ಟಿದ್ದೆ ಆ ಟೈಮಲ್ಲೇ, ಎಪಿಸೋಡ್ ನಡೆಯೋಗ್ಲೇ ಒಂಥರ ತಲೆಯಲ್ಲಿ ಏನೋ ಓಡ್ತಾ ಇತ್ತು. ಅವಾಗ ಅವ್ರು ಹೇಳಿದ್ರು, I don't think ಇದು ಯಾರಿಗೂ ಅದು ಡಿಸರ್ವಿಂಗ್ ಅಲ್ಲ ಅಂತ ನಾನೇನೋ ಒಂದು ಹೇಳಿರ್ತೀನಿ, ಲೈಕ್ ಯಾರಿಗೂ ಅದು ಡಿಸರ್ವಿಂಗ್ ಅಲ್ಲ.
ಹ್ಮ್ ಹ್ಮ್.
ಬಟ್ ಅವ್ರು ಅಲ್ಲೇ ಹೇಳ್ಬಿಟ್ಟಿರ್ತಾರೆ, ಧರ್ಮನ್ಗೆ ಆದ ಒಂದು ಫ್ಯಾನ್ ಫಾಲೋಯಿಂಗ್ ಇದೆ, ಅವ್ರದ್ದೇ ಆದ ಒಂದು ಇಮೇಜ್ ಇದೆ, ಇದನ್ನ ಕೊಡ್ಬೇಕಂತ ನನಗೆ ಇಷ್ಟ ಇಲ್ಲ, but it just one moment of Bigg Boss ಒಂದು ಟಾಸ್ಕ್, ಅದನ್ನ ಪರ್ಸನಲ್ ಆಗಿ ತಗೊಂಬಿಡಿ ಅಂತ ಹೇಳಿರ್ತಾರೆ. ನೆಕ್ಸ್ಟ್ ವೀಕ್ನು ಅದು ರಿಪೀಟ್ ಮಾಡಿರ್ತಾರೆ.
ಹ್ಮ್.
ನಾನು ಹೇಳಿರ್ತೀನಿ, ಎಲ್ಲೋ ಒಂದ್ ಕಡೆ ತುಂಬಾ ಕೂಗ್ಬಿಟ್ಟು ಆ ಸ್ಯಾಟರ್ಡೆ ಸಂಡೇ ಇದಾಗಿರುತ್ತೆ.
ಹ್ಮ್.
ಸೊ ಅಲ್ಲಿ ಹೇಳಿರ್ತೀನಿ, ಅಯ್ಯೋ ಏನಪ್ಪ ನಮ್ಮ ತಂದೆ ಏನು ಅನ್ಕೊಂಡಿರ್ತಾರೋ ನಮ್ಮ ತಾಯಿ. ಆವಾಗ ಸುದೀಪ್ ಸರ್ ಬಂದು ಹೇಳಿರ್ತಾರೆ ನನಗೆ ನೆಕ್ಸ್ಟ್ ವೀಕ್ ಎಪಿಸೋಡಲ್ಲಿ, ಧರ್ಮ ಫಸ್ಟ್ ನಿಮ್ಗೆ ಒಂದು ವಿಷಯ, ಇದೆಲ್ಲ ಪರ್ಸನಲ್ ತೊಗೊಂಬಿಡಿ, ಒಂದು ಚಾಲೆಂಜ್ ಆಗಿ ತೊಗೊಳ್ಳಿ, ನಿಮಗೆ ಬಿಗ್ ಬಾಸ್ ಮನೇಲಿ ಆಗಿರೋ ಒಂದು ಚಟುವಟಿಕೆ ಇದು, ಅದ್ರಲ್ಲಿ ನಿಮಗೆ ಒಂದು ಇದು ಕೊಟ್ಟಿದ್ದು ಅಷ್ಟೇ ಹೊರತು this not like ಜನ ನಿಮ್ಗೆ ಇದು ಕೊಟ್ಟಿಲ್ಲ ಇದು.
ಹ್ಮ್ ಹ್ಮ್ ಹ್ಮ್.
ಸೊ ಅದನ್ನ ನೀವು ಇದು ಆಮೇಲೆ ನಿಮ್ಮ ತಂದೆಯವ್ರಿಗೆ ಗೊತ್ತು, ಅವ್ರು ನಿಮ್ಗಿಂತ ತುಂಬಾ ವೆಲ್ ಲರ್ನ್ಡ್, ಅವ್ರಿಗೆ ಗೊತ್ತು ಏನ್ ವರ್ಡ್ದು ಆಮೇಲೆ ಇದು, ಅವ್ರು ಬುದ್ಧಿವಂತರು, ಅವ್ರಿಗೆ ಗೊತ್ತು, ಅವ್ರಿಗೆ ನಿಮ್ ಬಗ್ಗೆ ಗೊತ್ತಿರುತ್ತೆ ಅಂತ.
ಹ್ಮ್.
ಅವಾಗ ಮತ್ತೆ ಒಂದು ಒಂದು ರಿಜುನೇಟ್ ಆಗುತ್ತೆ.